ನಮಸ್ತೆ ಹಸ್ತ ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಂಬಕಾಯ ತ್ರಿಪುರಂತಕಾಯ ತ್ರಿಕಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಬದುಕಿನ ಎಲ್ಲ ಯಶಸ್ಸುಗಳಿಗೆ ಮೂರು ಔಷಧಿಗಳಿವೆ. ಅವು ಒಂದು ವಿದ್ಯೆ, ಇನ್ನೊಂದು ದುಡಿಮೆ, ಮತ್ತೊಂದು ತಾಳ್ಮೆ. ಈ ಮೂರುಗಳನ್ನು ಯಾರು ಅಳವಡಿಸಿಕೊಂಡಿರುತ್ತಾರೋ ಅವರ ಜೀವನ ಸಾರ್ಥಕವಾಗುತ್ತದೆ ಎಂಬ ಸುಭಾಷಿತದೊಂದಿಗೆ ಇವತ್ತಿನ ಸಿಂಧೂರ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಸಮೇತವಾಗಿ ಬೆಳಗಿನ ಶುಭಾಶಯಗಳೊಂದಿಗೆ ಇವತ್ತಿನ ಪಂಚಾಂಗ ಶ್ರವಣ ಕಡೆಗೆ ಗಮನವನ್ನು ಹರಿಸೋಣ. ತಾರೀಕು 30-6-2025 ಸೋಮವಾರ, ವಿಶ್ವವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಶುಕ್ಲ ಪಕ್ಷ. ಇವತ್ತಿನ ಪಂಚಮಿ ತಿಥಿ ಬೆಳಗ್ಗೆ 9:27 ತನಕ ಪಂಚಮಿ ತಿಥಿ ಇರುತ್ತೆ. ತದನಂತರ ಇವತ್ತಿನ ನಕ್ಷತ್ರ ಮಕಾ ನಕ್ಷತ್ರ ಬೆಳಗ್ಗೆ 7:18 ತನಕ ಮಕಾ ನಕ್ಷತ್ರ ಇರುತ್ತೆ. ಸಿದ್ಧಿಯೋಗ ಮತ್ತು ಬಾಲಕರಣ ಬಹಳ ವಿಶೇಷವಾದಂಥ ದಿನ ಇವತ್ತು. ಮತ್ತು ಇವತ್ತಿನ ಸೂರ್ಯೋದಯದ ಸಮಯ ಬೆಳಗ್ಗೆ 5:49, ಸೂರ್ಯ ಅಸ್ತದ ಸಮಯ ಸಂಜೆ 6:56. ಇವತ್ತಿನ ದುರ್ಮುಹೂರ್ತದ ಸಮಯ ಹೇಗಿದೆ? ಮಧ್ಯಾಹ್ನ 12:45ರಿಂದ ಮಧ್ಯಾಹ್ನ 1:37 ತನಕ ದುರ್ಮುಹೂರ್ತದ ಸಮಯ ಇರುತ್ತೆ. ತದನಂತರ ಮತ್ತೊಂದು ದುರ್ಮುಹೂರ್ತದ ಸಮಯ ಮಧ್ಯಾಹ್ನ 3:22 ಮಧ್ಯಾಹ್ನ 4:14 ತನಕ ದುರ್ಮುಹೂರ್ತದ ಸಮಯ ಇರುತ್ತೆ. ಈ ಎರಡೂ ದುರ್ಮುಹೂರ್ತದ ಸಂದರ್ಭಗಳಲ್ಲಿ ಪ್ರತಿ ಬಾರಿ ನಾನು ನಿಮಗೆ ಹೇಳ್ತಾ ಇರ್ತೀನಿ, ದುರ್ಮುಹೂರ್ತದ ಸಂದರ್ಭಗಳಲ್ಲಿ ಯಾವುದೇ ಕಾರಣಕ್ಕೂ ಶುಭ ಕಾರ್ಯಗಳನ್ನು, ದೂರ ಪ್ರಯಾಣಗಳನ್ನು, ಒಳ್ಳೆ ಕೆಲಸಗಳನ್ನು ಮಾಡಬಾರ್ದು ಅಂತ ಶಾಸ್ತ್ರದ ವಿಧಾನ ಹೇಳುತ್ತೆ. ಇವತ್ತಿನ ರಾಹುಕಾಲದ ಸಮಯ ಬೆಳಗ್ಗೆ 7:26ರಿಂದ 9:04 ತನಕ ರಾಹುಕಾಲ ಇರುತ್ತೆ. ಮತ್ತು ಯಮಗಂಡಕ ಕಾಲ ಬೆಳಗ್ಗೆ 10:42ರಿಂದ ಮಧ್ಯಾಹ್ನ 12:19 ತನಕ ಯಮಗಂಡಕ ಕಾಲ ಇರುತ್ತೆ. ಮತ್ತು ಗುಳಿಕ ಕಾಲದ ಸಮಯ ಮಧ್ಯಾಹ್ನ 1:57ರಿಂದ ಮಧ್ಯಾಹ್ನ 3:35 ತನಕ ಗುಳಿಕ ಕಾಲದ ಸಮಯ ಇರುತ್ತೆ. ಇವತ್ತಿನ ಅಮೃತ ಸಿದ್ಧಿಯೋಗ ಹೀಗಿದೆ: ಬೆಳಗ್ಗೆ 4:51ರಿಂದ ಬೆಳಗ್ಗೆ 6:30 ತನಕ ಅಮೃತ ಯೋಗ ಇದೆ. ಈ ಒಂದು ಸಂದರ್ಭದಲ್ಲಿ ಎಂತಹ ಒಳ್ಳೆಯ ಕಾರ್ಯಗಳನ್ನು ಬೇಕಾದರೂ, ದೂರ ಪ್ರಯಾಣವನ್ನು ಬೇಕಾದರೂ ಸಹ ಮಾಡಲಿಕ್ಕೆ ಬಹಳ ಯೋಗ್ಯವಾದಂಥ ದಿನ ಇದಾಗಿದೆ. ಇವತ್ತಿನ 12 ರಾಶಿಗಳ ಕಡೆಗೆ ಗಮನವನ್ನು ಹರಿಸೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ಇವತ್ತಿನ ದಿವಸ ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳು ಸಮೇತವಾಗಿ ಸ್ವಲ್ಪ ಅಡೆತಡೆಗಳಾಗ್ಬೋದು, ಸ್ವಲ್ಪ ಮನಸ್ಸಿಗೆ ಬೇಸರ ಆಗ್ಬೋದು, ಅವಮಾನಕ್ಕೆ ಈಡಾಗಬಹುದು. ಹಾಗಾಗಿ ನೀವು ಇಡುವಂಥ ಹೆಜ್ಜೆ ಸೂಕ್ಷ್ಮತೆಯಾಗಿ ಪರಿಗಣನೆ ಮಾಡಿ ಹೆಜ್ಜೆ ಇಡೋದು ಉತ್ತಮ ಅಂತ ಹೇಳುವಂಥದ್ದು ಇದು ನಿಮ್ಮ ಮೇಷರಾಶಿಯ ಭವಿಷ್ಯವಾಗಿದೆ. ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ಸಾಕಷ್ಟು ಕೆಲಸಗಳು ಯಶಸ್ಸು ಆಗುವಂಥ ದಿನ. ನೀವು ಇವತ್ತು ಬಹಳ ಉನ್ನತವಾದ ಕೆಲಸ ಕಾರ್ಯಗಳಿಗೆ ಕೈಯನ್ನು ಹಾಕ್ತೀರಿ. ಜಯಶಾಲಿ ಆಗುವಂಥ ದಿನ ಇವತ್ತಾಗಿರುತ್ತೆ. ವ್ಯಾಪಾರಿಕ ವ್ಯವಹಾರಗಳ ಉತ್ತಮ ಲಾಭ ಪಡೆಯುವಂಥ ದಿನ ಇವತ್ತಾಗಿರೋದ್ರಿಂದ ಧೈರ್ಯವಾಗಿ ನೀವು ಮುಂದೆ ಹೆಜ್ಜೆ ಇಡಬಹುದು. ಇದು ನಿಮ್ಮ ವೃಷಭ ರಾಶಿ ಭವಿಷ್ಯ ಇದಾಗಿದೆ. ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಗೊಂದಲಮಯವಾದ ವಾತಾವರಣ ಕಾಣ್ತಾ ಇದೆ. ಮಾಡೋಂಥ ಎಲ್ಲ ಕೆಲಸಗಳು ಸಮೇತವಾಗಿ ಆ ಕೆಲಸ ಯಶಸ್ಸು ಆಗೋದಾಗಿದ್ರೂ ಸಮೇತವಾಗಿ ನಿಮ್ಮ ಮನಸ್ಸಲ್ಲಿ ಏನು ಹೇಳ್ತಾ ಇರುತ್ತೆ, ಆಗೋದಿಲ್ವೇನೋ ಅನ್ನೋ ನೆಗೆಟಿವ್ ಪಾಯಿಂಟ್ಸ್ ನಿಮ್ಮಲ್ಲಿ ಬರ್ತಾ ಇರ್ತವೆ. ಹಾಗಾಗಿ ಏನು ಭಯಪಡೋಂಥ ಅವಶ್ಯಕತೆ ಇಲ್ಲ, ಎದುರುವಂಥ ಅವಶ್ಯಕತೆ ಇಲ್ಲ. ನೀವು ಧೈರ್ಯ ಮಾಡಿ ಮುಂದೆ ಹೆಜ್ಜೆ ಇಡಿ. ಇವತ್ತು ನಿಮ್ಮ ಎಲ್ಲ ಕೆಲಸಗಳ ಕಾರ್ಯಗಳು ಸಮೇತವಾಗಿ ಯಶಸ್ಸಾಗ್ತವೆ. ಇದು ನಿಮ್ಮ ಮಿಥುನ ರಾಶಿ ಭವಿಷ್ಯ ಇದಾಗಿದೆ. ಕಟಕ ರಾಶಿ. ಕಟಕ ರಾಶಿ ಸಾಕಷ್ಟು ಉತ್ತಮ ಕಾರ್ಯಗಳು ಆಗುವಂಥ ಒಂದು ಸಂದರ್ಭ, ಬಂಧು ಮಿತ್ರರ ಸಮಾಗಮ, ಉತ್ತಮವಾದಂಥ ಭೋಜನದ ವ್ಯವಸ್ಥೆಗಳು, ಧಾರ್ಮಿಕ ಕ್ಷೇತ್ರಗಳಿಗೆ ಪ್ರಯಾಣ ಮಾಡುವಂಥ ಸಂದರ್ಭವನ್ನು ಸಮೇತವಾಗಿ ಇವತ್ತಾಗಿದೆ. ಇವತ್ತಿನ ದಿವಸ ಬಹಳ ಉತ್ತಮವಾಗಿದೆ, ಎದುರಂಥ ಅವಶ್ಯಕತೆ ಇಲ್ಲ. ಇದು ನಿಮ್ಮ ಕಟಕ ರಾಶಿಯ ಭವಿಷ್ಯ ಇದಾಗಿದೆ. ಸಿಂಹರಾಶಿ. ಸಿಂಹರಾಶಿ ಮನಸ್ಸಿಗೆ ಕೊಂಚ ಕಷ್ಟಕರವಾದಂಥ ದಿನ ಇವತ್ತು. ಮನೆಯಲ್ಲಿ ಉತ್ತಮವಾದಂಥ ಗೌರವ ಸಿಗೋದಿಲ್ಲ. ನೀವು ಆಚೆ ಕೆಲಸಕ್ಕೆ ಹೋಗ್ತೀರಿ, ವೈಯಕ್ತಿಕ ಬಿಸ್ನೆಸ್ಗಳನ್ನು ಮಾಡ್ಕೊಂಡಿರ್ತೀರಿ. ಯಾವುದೇ ಮಾಡಿದ ಸಮೇತವಾಗಿ ಇವತ್ತು ಅಷ್ಟೊಂದು ನಿಮಗೆ ಲಾಭಾಂಶ ಕಾಣದೇ ಇರುವಂಥದ್ದು ಇವತ್ತು ದಿವಸ ಇವತ್ತಾಗಿರುತ್ತೆ. ಮುಖ್ಯವಾಗಿ ಮನಸ್ಸಿಗೆ ಬೇಕಾಗಿರೋದು ನೆಮ್ಮದಿ ಬೇಕು. ಆ ನೆಮ್ಮದಿನೇ ಇವತ್ತು ಕಾಣೋದು ಸ್ವಲ್ಪ ಕಷ್ಟ ಇದೆ. ಹಾಗಾಗಿ ಇವತ್ತು ನಿಮಗೆ ಜನ್ಮ ಕೊಟ್ಟಂಥ ಮಾತಾಪಿತೃಗಳನ್ನು ಒಮ್ಮೆ ಪ್ರಾರ್ಥನೆ ಮಾಡಿ ಆಚೆ ಹೋಗಿ ಸಾಧ್ಯವಾದಷ್ಟು ಕೆಲಸಗಳನ್ನು ಯಶಸ್ಸುಗೊಳಿಸ್ಬೋದು ಅಂತ ಹೇಳುವಂಥದ್ದು ನಿಮ್ಮ ಸಿಂಹರಾಶಿ ಭವಿಷ್ಯ ಇದಾಗಿದೆ. ಕನ್ಯಾ ರಾಶಿ. ಕನ್ಯಾ ರಾಶಿ ಇವತ್ತು ಬಹಳ ಉತ್ತಮೋತ್ತಮವಾದಂಥ ದಿನ. ಸಾಕಷ್ಟು ಕೆಲಸಗಳನ್ನು ಜಯಗಳಿಸಿಕೊಳ್ಳುವಂಥದ್ದು ದಿನ ಇವತ್ತಾಗಿದೆ. ವ್ಯಾಪಾರ ವ್ಯವಹಾರಗಳ ಉತ್ತಮ ಲಾಭ, ಮದುವೆ ವಿಳಂಬ ಆಗಿದ್ರೆ ಅಂತಹವರಿಗೆ ಶುಭ ಸೂಚನೆ ಸಿಗುವಂಥದ್ದು ಮತ್ತು ಧಾರ್ಮಿಕ ಕ್ಷೇತ್ರಗಳ ಪ್ರಯಾಣ, ಬಂಧು ಮಿತ್ರರ ಸಮಾಗಮವೂ ಸಮೇತವಾಗಿ ಇವತ್ತು ಆಗುವಂಥ ದಿನ ಇವತ್ತಾಗಿದೆ. ಇದಂಥ ಅವಶ್ಯಕತೆ ಇಲ್ಲ. ಧೈರ್ಯ ಮಾಡಿ ಮುಂದೆ ಹೆಜ್ಜೆ ಇಟ್ಟು ಹೋಗಿ. ನಿಮ್ಮ ಸಮಯ ಇವತ್ತು ಚೆನ್ನಾಗಿದೆ. ಇದು ನಿಮ್ಮ ಕನ್ಯಾ ರಾಶಿಯ ಭವಿಷ್ಯ ಇದಾಗಿದೆ. ತುಲಾರಾಶಿ. ತುಲಾರಾಶಿ ಮಧ್ಯಮ ಸ್ಥಾನದಲ್ಲಿದ್ದು ಕಷ್ಟ ಸುಖಗಳನ್ನು ಎರಡನ್ನೂ ಸಮೇತವಾಗಿ ಸಮವಾಗಿ ನೋಡುವಂಥ ದಿನ ಇವತ್ತಾಗಿರುತ್ತೆ. ಹಾಗಂತ ಎದುರಂಥ ಅವಶ್ಯಕತೆ ಇಲ್ಲ. ಇವತ್ತಿಲ್ಲ ನಾಳೆ ಆದರೂ ಸಮೇತವಾಗಿ ನಿಮಗೆ ಉತ್ತಮ ಲಾಭವನ್ನು ಪಡೆದ ದಿನ ಇವತ್ತಾಗಿರುತ್ತೆ. ಆದಷ್ಟು ನೀವು ಇವತ್ತಿನ ದಿವಸ ಶಿವಾಲಯ ದೇವಸ್ಥಾನಕ್ಕೆ ಹೋಗಿ ಬಿಲ್ವ ಪತ್ರೆಯಲ್ಲಿ ಆ ಭಗವಂತನಿಗೆ ಅರ್ಚನೆ ಮಾಡಿಸಿದಾದರೆ ಸಾಕಷ್ಟು ಕಷ್ಟಗಳನ್ನು ಬಗೆಹರಿಸ್ಕೋಬೋದು. ಆ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ, ನಿಮ್ಮ ಕೆಲಸ ಸಾಕಷ್ಟು ಯಶಸ್ಸಾಗುತ್ತೆ. ನಿಮ್ಮ ತುಲಾರಾಶಿಯ ಭವಿಷ್ಯ ಇದಾಗಿದೆ. ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿಯಲ್ಲಿ ಸ್ವಲ್ಪ ಮಟ್ಟಿಗೆ ಗೊಂದಲಮಯವಾದಂಥ ವಾತಾವರಣ ಕಾಣ್ತಾ ಇದೆ. ನಿಮ್ಮ ನಿರೀಕ್ಷೆಗಳು ಸಾಕಷ್ಟು ಇರ್ತವೆ ಇವತ್ತು. ಯಾವ ಯಾವ ಕೆಲಸಗಳು ಇವತ್ತು ದೊಡ್ಡ ದೊಡ್ಡ ಕೆಲಸಗಳಿಗೆ ಬೆಳವಣಿಗೆ ಆಗುವಂಥ ಸಾಧ್ಯತೆ ಇರುತ್ತೆ. ಆ ಎಲ್ಲ ಕೆಲಸಗಳು ಸಮೇತವಾಗಿ ಇವತ್ತು ಹುಸಿಯಾಗುವಂಥ ಸಂದರ್ಭ ಕಾಣ್ತಾ ಇದ್ದಾವೆ. ಧೈರ್ಯ ಮಾಡಬೇಕು. ಧೈರ್ಯ ಮಾಡಿದರೆ ಎಲ್ಲ ಕೆಲಸಗಳು ಸಾಧಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಕೆಲವೊಂದು ಸಂದರ್ಭ ನಿಮಗೆ ಸೂಕ್ಷ್ಮತೆ ಇರುತ್ತೆ. ಈ ಕೆಲಸಗಳ ಬಗ್ಗೆ ಸ್ವಲ್ಪ ಅನುಮಾನ ಬಂದಾಗ ನಿಮ್ಮ ಹೆಜ್ಜೆ ಸ್ವಲ್ಪ ಒಂದು ಹೆಜ್ಜೆ ಹಿಂದೆ ಇಟ್ಟು ಇವತ್ತು ಮುಂದೆ ಹೋಗುವಂಥದ್ದು ಒಳ್ಳೆಯದು. ಹಾಗಾಗಿ ಇದು ನಿಮ್ಮ ವೃಶ್ಚಿಕ ರಾಶಿ ಭವಿಷ್ಯ ಇದಾಗಿದೆ. ಧನುಸ್ಸು ರಾಶಿ. ಧನುಸ್ಸು ರಾಶಿಯಲ್ಲಿ ನಿರೀಕ್ಷೆ ಇಲ್ಲದ ಹಾಗೆ ಸಾಕಷ್ಟು ಒಳ್ಳೆ ಕೆಲಸಗಳು ಇವತ್ತು ಜರುಗ್ತವೆ. ಸಾಕಷ್ಟು ಜನರ ಆಶೀರ್ವಾದ ನಿಮಗೆ ಸಿಗ್ಬೋದು. ಹಣಕಾಸಲ್ಲಿ ಯಾರಾದರೂ ಒಬ್ಬರು ನಿಮಗೆ ಬಂದು ಸಹಾಯ ಮಾಡುವಂಥ ಪರಿಸ್ಥಿತಿಯಲ್ಲಿ ಬರಬಹುದು. ಇವತ್ತು ಬಹಳ ಉನ್ನತವಾದ ದಿನ ಇವತ್ತಾಗಿರುತ್ತೆ. ಯೋಚನೆ ಮಾಡುವಂಥ ದಿನ ಇವತ್ತಲ್ಲ, ಬಹಳ ಸುಂದರವಾಗಿದೆ. ನಿಮ್ಮ ಧನುಸ್ಸು ರಾಶಿಯ ಭವಿಷ್ಯ ಇದಾಗಿದೆ. ಮಕರ ರಾಶಿ. ಮಕರ ರಾಶಿಯಲ್ಲಿ ಉತ್ತಮವಾದ ಬೆಳವಣಿಗೆಗಳು ಕಾಣ್ತಾ ಇದ್ದಾವೆ. ಅನಿರೀಕ್ಷಿತವಾಗಿ ಹಣದ ಸಹಾಯ ಆಗುವಂಥದ್ದು, ಅನಿರೀಕ್ಷಿತವಾಗಿ ಒಳ್ಳೆ ಕೆಲಸಗಳು ಆಗುವಂಥದ್ದು, ಮದುವೆ ವಿಳಂಬ ಆಗಿರೋರಿಗೆ ವಿಶೇಷ ಸೂಚನೆಗಳು ಸಿಗುವಂಥ ದಿನ, ನಿಮಗೆ ಪ್ರೀತಿ ಪಾತ್ರರು ಸಮೇತವಾಗಿ ನಿಮ್ಮನ್ನು ಕಾಣದ ದಿನ ಇವತ್ತಾಗಿರುತ್ತೆ. ಇವತ್ತಿನ ದಿವಸ ಬಹಳ ಸುಂದರವಾದಂಥ ದಿನವಾಗಿದೆ. ಇದು ನಿಮ್ಮ ಮಕರ ರಾಶಿಯ ಭವಿಷ್ಯ ಇದಾಗಿದೆ. ಕುಂಭರಾಶಿ. ಕುಂಭರಾಶಿಯಲ್ಲಿ ಸಾಧಾರಣವಾದಂಥ ಸಂತೋಷ, ಮನಸ್ಸಿಗೆ ಸಾಕಷ್ಟು ಬೇಸರ, ವ್ಯಾಪಾರ ವ್ಯವಹಾರಗಳಲ್ಲಿ ಸಾಕಷ್ಟು ನಷ್ಟ ಉಂಟಾಗುವಂಥ ಸಂದರ್ಭ ಇವತ್ತಾಗಿರೋದ್ರಿಂದ ಬಹಳ ಯೋಚನೆ ಮಾಡಿ ನಿಮ್ಮ ಕೆಲಸಗಳನ್ನು ಮಾಡಿದದ್ದು ಉತ್ತಮ ಅಂತ ಹೇಳುವಂಥದ್ದು ನಿಮ್ಮ ಕುಂಭರಾಶಿಯ ಭವಿಷ್ಯ ಇದಾಗಿದೆ. ಮೀನರಾಶಿ. ಮೀನರಾಶಿ ಸರಳವಾದಂಥ ಒಂದು ಬೆಳವಣಿಗೆ, ಕಷ್ಟ ಸುಖಗಳನ್ನು ಎರಡನ್ನೂ ಗಮನಿಸಬೇಕಾಗುತ್ತೆ. ಅನಿರೀಕ್ಷಿತವಾಗಿ ಮನಸ್ಸಿಗೆ ಆಘಾತವಾದಂಥ ಕೆಲವೊಂದು ವಿಷಯಗಳು ನಿಮ್ಮ ಗಮನಕ್ಕೆ ಬರ್ಬೋದು. ಸಾಕಷ್ಟು ಹಣವನ್ನು ಕಳ್ಕೊಳ್ಳುವಂಥ ದಿನ, ಮನಸ್ಸಿಗೆ ಸಾಕಷ್ಟು ಬೇಸರ ಆಗುವಂಥ ದಿನ ಇವತ್ತಾಗಿರುತ್ತೆ. ಹಾಗಾಗಿ ನಿಮಗೆ ಎಷ್ಟೇ ನೋವು ಆದರೂ ಸಮೇತವಾಗಿ, ಎಷ್ಟೇ ಬೇಸರ ಆದರೂ ಸಮೇತವಾಗಿ ನೀವು ಕುಗ್ಗಬೇಡಿ, ಧೈರ್ಯವಾಗಿ ಮುಂದೆ ಹೋಗಿ. ಇವತ್ತಿನ ದಿವಸ ನಿಮಗೆ ಸ್ವಲ್ಪ ನಷ್ಟ ಆಗ್ಬೋದು, ಮುಂದಿನ ದಿವಸಗಳಲ್ಲಿ ನಿಮಗೆ ಒಳ್ಳೆಯ ಸಮಯ ಬರುತ್ತೆ ಅನ್ನೋದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಇದು ನಿಮ್ಮ ಮೀನರಾಶಿ ಭವಿಷ್ಯ ಇದಾಗಿದೆ. ಇಲ್ಲಿ ತನಕ ಸಿಂಧೂರ ವಾಹಿನಿಯ ಎಲ್ಲ ವೀಕ್ಷಕರು ಸಮೇತವಾಗಿ ವೀಕ್ಷಣೆ ಮಾಡ್ತಾ ಇದ್ದೀರಿ. ತಮ್ಮೆಲ್ಲರಿಗೂ ಸಮೇತವಾಗಿ ಆ ಭಗವಂತ ಆಯುಷ್ಯು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ರಾಶಿ ಭವಿಷ್ಯಕ್ಕೆ ವಿರಾಮ ಕೊಡೋಣ. ಸರ್ವರಿಗೂ ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಸಕಲ ಸನ್ಮಂಗಲಾನಿ ಭವಂತು.